ನಮಸ್ಕಾರ, ಆಯುಷ್ ಟಿವಿಯ ಎಲ್ಲ ವೀಕ್ಷಕರಿಗೆ ಆರೋಗ್ಯ ಕ್ರಾಂತಿ ಆರೋಗ್ಯಕರ ಕರ್ನಾಟಕಕ್ಕಾಗಿ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸಹಿತ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಮುಂದಿನ ಒಂದು ಗಂಟೆಗಳ ಕಾಲ ನಾವು ವಿಶೇಷವಾಗಿ ಸಾರ್ವಜನಿಕರೊಂದಿಗೆ ಇರ್ತೀವಿ, ಜೊತೆಗೆ ಆರೋಗ್ಯದ ಅಧಿಕಾರಿಗಳೊಂದಿಗೆ ಇರ್ತೀವಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ D H O, district health officer ಆಗಿರುವಂತಹ, ಜೊತೆಗೆ ಇಲ್ಲಿರುವಂತಹ ಎಲ್ಲ ವೈದ್ಯಾಧಿಕಾರಿಗಳೊಂದಿಗೆ ನಾನು ಮಾತನಾಡ್ತಾ ಇದ್ದೀನಿ. ವಿಶೇಷವಾಗಿ dengue ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಇದನ್ನ ಹೇಗೆ ನಿಯಂತ್ರಣವನ್ನ ಮಾಡ್ತಿದ್ದಾರೆ, ಇದಕ್ಕೆ ಪೂರಕವಾಗಿರುವಂತಹ ಮುನ್ನೆಚ್ಚರಿಕೆಯನ್ನ ಯಾವ ರೀತಿ ವಹಿಸಬೇಕು, ಎಲ್ಲವೂ ಸ್ವತಃವಾಗಿ ವೈದ್ಯರೊಂದಿಗೆ ಮಾತನಾಡ್ತೀನಿ. ಮೊದಲೇದಾಗಿ ಕಾರ್ಯಕ್ರಮಕ್ಕೆ ನಾಲ್ಕು ಗಣ್ಯರು ಇವತ್ತಿನ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ಮೊದಲೇದಾಗಿ ತಮಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಜೋರಾದ ಚಪ್ಪಾಳೆಯನ್ನು ಕಟ್ಟೋದ್ರ ಮೂಲಕ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಆಗಿರುವಂತಹ ಶ್ರೀ ಡಾಕ್ಟರ್ ರವೀಂದ್ರನಾಥ್ ಮೇಟಿ ಸರ್ ಇದ್ದಾರೆ. ಸರ್, ಸ್ವಾಗತ ತಮಗೆ. ಡಾಕ್ಟರ್ ಭುಜಬಲಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಹಾಗೆ ಡಾಕ್ಟರ್ ಕೋಮಲ ಅವರಿದ್ದಾರೆ ಮೇಡಮ್, ಹಾಗೂ ಡಾಕ್ಟರ್ ಗೀತಾ ಇದ್ದಾರೆ ಮೇಡಮ್, ನಿಮಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಸರ್, ಆರೋಗ್ಯ ಕ್ರಾಂತಿ ಆರೋಗ್ಯಕರ ಕರ್ನಾಟಕಕ್ಕಾಗಿ ಈ ಒಂದು ನಿರಂತರವಾಗಿರುವಂತಹ ಒಂದು ಜಾಗೃತಿಯ ಕಾರ್ಯಕ್ರಮ ನಮ್ಮ ಆಯುಷ್ ಟಿವಿಯಲ್ಲಿ ನಡೀತಾನೆ ಇದೆ. ತಾವು ಕೂಡ ಕರ್ನಾಟಕ ಸರ್ಕಾರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸಹಿತ ಸೇರಿ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಕೂಡ ಬಂದು ನಮಗೊಂದು ಅವಕಾಶ ಕೊಟ್ಟು ಜಾಗೃತಿಯನ್ನ ಇಡೀ ಕರ್ನಾಟಕಕ್ಕೆ ಪಸರಿಸೋಣ ಅನ್ನೋ ಒಂದು ಪ್ರಯತ್ನದಲ್ಲಿದ್ದಾರೆ. ಮೊದಲನೇದಾಗಿ ಹೇಳಿ ಸರ್, ತಮ್ಮ ಇಲಾಖೆಯಿಂದ, ತಮ್ಮ ಈ ಒಂದು ಕ್ಷೇತ್ರದಿಂದ ಯಾವ ರೀತಿ ಮುನ್ನೆಚ್ಚರಿಕೆ ಹಾಗೂ ಪ್ರಾಥಮಿಕ ಹಂತದಲ್ಲಿ ಏನೇನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀರಿ?
ಯಾವುದೇ ಒಂದು ರೋಗ ನಿರ್ಮೂಲನೆ ಮಾಡಲಿಕ್ಕೆ ಸಮುದಾಯದ ಸಹಭಾಗಿತ್ವ ಇಂಪಾರ್ಟೆಂಟ್ ಭಾಳ. ಅಂದ್ರೆ ಈಗ ನಮ್ಮ ಇಲಾಖೆಯಿಂದ ಎಲ್ಲ ಕಾರ್ಯಕ್ರಮ ಮಾಡಿದ್ರು ಅದಕ್ಕೆ ಸಹಕಾರ ಎಲ್ಲರೂ ನೀಡಬೇಕು. ಅಂದರೆ ಈಗ ಗ್ರಾಮ ಪಂಚಾಯತಿ ಇರ್ಬೋದು, ಸಾರ್ವಜನಿಕರಿರ್ಬೋದು, ನಮ್ಮ ಜೊತೆಗೆ ಕೋಪ್ರೇಷನ್ ಮಾಡಿ ನಾವು ಹೇಳಿದ ಮಾರ್ಗದರ್ಶನ ಪಾಲನೆ ಮಾಡಿ ಎಲ್ಲರೂ ಅನುಷ್ಠಾನ ಮಾಡಿದರೆ ಅದು ಅತಿ ಶೀಘ್ರದಲ್ಲೇ ಅದು ನಿರ್ಮೂಲನೆ ಆಗುತ್ತೆ.
ಸರ್, ಹಾಗೆ ನೆಕ್ಸ್ಟ್ ನಾನು ಡಾಕ್ಟರ್ ಭುಜಬಲಿ ಸರ್ನವರು ಮಾತಾಡ್ತೀನಿ. ಈಗ ಒಂದ್ ಕಡೆ ಅನಾರೋಗ್ಯದ ಸಮಸ್ಯೆ, ಸಾಕಷ್ಟು ವೈರಾಣುಗಳು ಬಂತು, ಕೊರೋನಾದಂಥ ಮಹಾಮಾರಿಗಳು ಬಂದರೂ ಸಹಿತ ನಾವು ಅದನ್ನ ಗೆಲ್ಲುವುದರಲ್ಲಿ, ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಕರ್ನಾಟಕದಲ್ಲಿ ಈಗ ಕಾಡ್ತಾ ಇರುವಂತಹ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ ಅದು dengue ಸಮಸ್ಯೆ. dengue ಸಮಸ್ಯೆ ಹೆಚ್ಚಾಗ್ತಾ ಇದೆ. ಹೆಚ್ಚಾದ್ರೂ ಸಹಿತ ಅದಕ್ಕೆ ಬೇಕಾಗಿರುವಂತಹ ಚಿಕಿತ್ಸೆ ಕ್ರಮಗಳನ್ನ ತಾವು ತೆಗೆದುಕೋತಾ ಇದ್ರಿ, ಯಾವ ರೀತಿ ಇದೆ?
ಕರ್ನಾಟಕದಲ್ಲಿ ಮಳೆ ಆಗೋದ್ರಿಂದ, ಮಳೆ ಕಂಟಿನ್ಯೂಯಸ್ ಆಗಿ ಆಗೋದ್ರಿಂದ dengue ಸಮಸ್ಯೆ ಬರಲ್ಲ. ಯಾಕಂದರೆ ಅದು ಏನು ಮೊಟ್ಟೆ ಇಡುತ್ತಲ್ಲ, ಕಂಟಿನ್ಯೂಯಸ್ ಆಗಿ ಮಳೆ ಬರೋ ಬರೋದ್ರಿಂದ ಮೊಟ್ಟೆ ವಾಶ್ ಔಟ್ ಆಗುತ್ತೆ. ಮಳೆ ನಿಂತ ಮೇಲೇ ನಮ್ಮ ಕೆಲಸ ಸ್ಟಾರ್ಟ್ ಆಗೋದು. ಮಳೆ ಜೋರಾಗಿ ಹೊಡೆದ ಮೇಲೆ ತಗ್ಗು ಪ್ರದೇಶಗಳು ಅಥವಾ ಬ್ಯಾರಲ್ಗಳು, ಚಿಪ್ಗಳು ಇವೇನಿರುತ್ತಲ್ಲ, ಅಲ್ಲಿ ಏನಾದರೂ ನೀರು ನಿಂತ್ಕೊಂಡ್ರೆ ನಮ್ಮ ಸೊಳ್ಳೆಗಳು ಮೊಟ್ಟೆ ಇಟ್ಮೇಲೆ ಒಂದು ವಾರದೊಳಗೆ ಅಡಲ್ಟ್ ಮಾಸ್ಕಿಟೋ ಆಗಿ ಹೊರಬೀಳುತ್ತವೆ. ಇದಕ್ಕೆ ನಾವು ಸುಮಾರು ಜೂನ್ದಿಂದನೇ ನಾವು ಎಲ್ಲ ಪ್ರಿವೆಂಟಿವ್ ಮೆಜರ್ಸ್ ಆಗಲಿ ಇವೆಲ್ಲ ನಾವು ತಗೋತಾ ಇರ್ತೀವಿ. ನಮ್ಮಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು ಪ್ರಿವೆಂಟಿವ್ ಮೆಜರ್ಸ್ ಅಂದರೆ ಈಗ ಡೇ ಟು ಡೇ ನಮ್ಮ ಆಶಾ ಕಾರ್ಯಕರ್ತರಾಗಲಿ ಅಥವಾ ನಮ್ಮ ಹೆಲ್ತ್ ಇನ್ಸ್ಪೆಕ್ಟಿಂಗ್ ಆಫೀಸರ್ಸ್ ಆಗಲಿ ಅಥವಾ ಪಿ ಎಚ್ ಯೂಸ್ ಆಗಲಿ, ಪ್ರೈಮರಿ ಹೆಲ್ತ್ ಆಫೀಸರ್ಸ್ ಆಗಲಿ, ಇದೆಲ್ಲ ಡೈಲಿ ಮೂವತ್ತು ಮನಿ ಸರ್ವೆ ಮಾಡೇ ಮಾಡ್ತಾರೆ ಪ್ರತಿಯೊಂದು.
ಓಕೆ
ಅಲ್ಲಿ ಅದು ಸೋರ್ಸ್ ರಿಡಕ್ಷನ್ ಆ್ಯಕ್ಟಿವಿಟೀಸ್ ನಾವು ಮಾಡ್ತಾ ಇರ್ತೀವಿ. ಅಂದರೆ ಲಾರ್ವಾ ಅಂದರೆ ಈ ಲಾರ್ವಾ ಏನಿರುತ್ತೆಲ್ಲ ಅದನ್ನ ಡಿಸ್ಟ್ರಕ್ಟ್ ಮಾಡ್ತೀವಿ. ಇರ್ ಬ್ಯಾರಲ್ದಲ್ಲಿ ಇರ್ತಕ್ಕಂಥ ಲಾರ್ವಾಗಳು ಒಂದು ಖಾಲಿ ಮಾಡೋದಾಗಲಿ ಅಥವಾ ಚಿಪ್ಗಳಲ್ಲಿ ಇರತಕ್ಕಂಥದ್ದು ಅದನ್ನು ಖಾಲಿ ಮಾಡೋದಾಗಲಿ, ಅದ್ರ ಜೊತೆಗೆ I E C information education communication ಇದೆಲ್ಲ ಮಾಡಬಾರ್ದು, ಇದು ಮಾಡಿದರೆ ಹೇಗಾಗುತ್ತೆ ಅಂತೇಳಿ ಅದ್ರ ಜೊತೆಗೆ ಎಜುಕೇಷನ್ ಕೊಟ್ಟು ಪ್ರಿವೆಂಟಿವ್ ಮೆಜರ್ಸ್ ನಾವು ತಗೋತಾ ಇದ್ದೀವಿ. ಈಗ ಅದರೊಳಗೆ house index, container index, ಬ್ರಿಟು index calculate ಮಾಡ್ತೀವಿ ನಾವು. ಏನಾದರೂ house index more than ten ಇದ್ದರೆ ಅಲ್ಲಿ ಹೈ ರಿಸ್ಕ್ ಏರಿಯಾ ಇರ್ಬೋದು, ಅದಕ್ಕೆ ಮತ್ತು ಸೂಕ್ತವಾದ ಕ್ರಮಗಳನ್ನು ನಾವು ಜರುಗಿಸ್ತಾ ಇದ್ದೀವಿ.
ಓಕೆ ಓಕೆ ಹಾಗಿದ್ರೆ ಇನ್ನು ವಿಶೇಷವಾಗಿ ಈ ಕಾಡು ಸೊನ್ನಪ್ಪನ ಹಳ್ಳಿಯಲ್ಲಿ, ಈ ಗ್ರಾಮದಲ್ಲಿ, ಇಲ್ಲಿರುವಂತಹ ಒಂದು ಆರೋಗ್ಯ ಚಿಕಿತ್ಸಾ ಕೇಂದ್ರದಲ್ಲಿ ತಾಲೂಕಾ ಆಫೀಸರ್ ಆಗಿರುವಂತಹ ಡಾಕ್ಟರ್ ಕೋಮಲ ಅವರಿದ್ದಾರೆ. ಮೇಡಮ್, ಸರ್ ಸಾಕಷ್ಟು ಜಾಗೃತಿ ಹಾಗೂ ತಮ್ಮ ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಬರ್ತಾ ಇರ್ತಾರೆ, ತಮ್ಮ ಪಾತ್ರ ತುಂಬಾನೇ ಮುಖ್ಯವಾಗಿರುತ್ತೆ. ಈ ಗ್ರಾಮದಲ್ಲಿ ತಮ್ಮ ಮೂಲಕ ತಾವು ಅಬ್ಸರ್ವ್ ಮಾಡಿರುವಂತಹ ವಿಶೇಷ ಜಾಗೃತಿಗಳು ಏನಿದೆ, ಇನ್ನೂ ಏನೇನೆಲ್ಲ ಎಚ್ಚೆತ್ಕೋಬೇಕು ಅಂತ ಸಾರ್ವಜನಿಕರಿಗೆ ತಾವು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾಡಸುಣ್ಣಪ್ಪನಹಳ್ಳಿ ವ್ಯಾಪ್ತಿಲಿ ಯಾವುದೇ ಒಂದು ಜ್ವರ ಪ್ರಕರಣ ಬಂದ ತಕ್ಷಣ ನಿರ್ಲಕ್ಷಿಸಬಾರದು. ಇಮಿಡಿಯೇಟ್ ಆಗಿ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರಬೇಕು. ಅಲ್ಲಿ ವೈದ್ಯರು ಅವೈಲೇಬಲ್ ಇರ್ತಾರೆ. ಅದನ್ನ ಆ, ಜ್ವರ ಪರೀಕ್ಷೆ ಮಾಡಿಬಿಟ್ಟು ಸೂಕ್ತ ರಕ್ತ ಪರೀಕ್ಷೆ ಮಾಡಿ, ಕ್ಲಿನಿಕಲ್ ಆಗು ಅವ್ರನ್ನ ತಪಾಸಣೆ ಮಾಡಿ ಅವ್ರಿಗೆ ಸೂಕ್ತ ಚಿಕಿತ್ಸೆ ಕೊಟ್ಟು, ಮತ್ತೆ ಹೆಚ್ಚಿನ ಚಿಕಿತ್ಸೆ ಬೇಕಂದ್ರೂ ಹತ್ತಿರದ ಗೌರ್ಮೆಂಟ್ ತಾಲೂಕ್ ಹಾಸ್ಪಿಟ್ಲ್ ಇದೆ, ಅಲ್ಲಿಗೆ ರೆಫರ್ ಮಾಡುವಂತ ವ್ಯವಸ್ಥೆ ಇರುತ್ತೆ. ಮತ್ತೆ ಇಮಿಡಿಯೇಟ್ ಆಗಿ ಎಲ್ಲಿ ಒಂದು ಹಳ್ಳಿಲಿ ಫೀವರ್ ಕೇಸಸ್ ಬಂದ ತಕ್ಷಣ ಆ, ನಮ್ಮ ಫೀಲ್ಡ್ ವರ್ಕರ್ಸ್ ಇರ್ತಾರೆ, ಹೆಚ್ ಐ ಒ ಅಂತ ಇದ್ದಾರೆ, ಆಮೇಲೆ ಪಿ ಹೆಚ್ ಸಿ ಓಸ್ ಇರ್ತಾರೆ, ಆಶಾ ಕಾರ್ಯಕರ್ತೆಯರಿದ್ದಾರೆ. ಅವ್ರಿಗೆ ಇಮಿಡಿಯೇಟ್ ಆಗಿ ಅವ್ರ ಮನೆಯಲ್ಲಿ ಮತ್ತೆ ಯಾರ್ಯಾರಿಗೆ ಫೀವರ್ ಕೇಸಸ್ ಇದೆ, ಫೀವರ್ ಇದೆ, ಸುತ್ತಮುತ್ತ ಯಾರ್ಯಾರ ಮನೆಗಳಲ್ಲಿ ಫೀವರ್ ಇದೆ, ಅವ್ರ ಮನೆಗಳಲ್ಲಿ ಲಾರ್ವಾ ಉತ್ಪತ್ತಿ ತಾಣಗಳು ಎಲ್ಲೆಲ್ಲಿದೆ ಅಂತ ಸ ಥರೋವಾಗಿ ಮನೆ ಒಳಗಡೆನೂ ಮತ್ತೆ ಮನೆ ಹೊರಗಡೆನೂ ಒಂದ್ ಸ್ವಲ್ಪ ನೀರ್ ನಿಲ್ತಕ್ಕಂಥ ಯಾವುದೇ ಬ- ಈಗ ತೆಂಗಿನ ಚಿಪ್ ಆಗಿರ್ಬೋದು, ಈಗ ಎಳ್ನೀರ್ ಕುಡ್ದು ಬಿಸಾಕಿರ್ತಕ್ಕಂಥದ್ದಾಗ್ಬೋದು, ಟೈರ್ ಆಗ್ಬೋದು, ಬೊಕ್ಕಿ ಚೂರುಗಳಾಗ್ಬೋದು, ಆ ಥರ ಏನೇ ಇದ್ರೂನು ಅಲ್ಲಿ ಸ್ವಲ್ಪ ನೀರ್ ನಿಂತ್ರು ಅಲ್ಲಿ ನೀರ್ ನಿಂತ್ರೆ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಸೊ ಆ ಥರದನ್ನೆಲ್ಲ ನಿರ್ಮೂಲನೆ ಮಾಡ್ತಕ್ಕಂಥದ್ದು. ಆಮೇಲೆ ಸ್ಕೂಲ್ಗಳಲ್ಲಿ ಹೋಗಿ ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಮಕ್ಕಳಿಗೆ, ಟೀಚರ್ಸ್ಗೆ ಎಲ್ಲ. ಗ್ರಾಮ ಪಂಚಾಯತಿಲೂ ಎಲ್ಲ ಅಧಿಕಾರಿಗಳಿಗೆ ಮಾತಾಡಿ ಅಲ್ಲಿ ಆ, ಸ- ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು, ಮತ್ತೆ ಆ, ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನ ಕಡಿಮೆ ಮಾಡಕ್ಕೆ ಅವರ ಸಹಕಾರ ಕೋರಿ ಸಾರ್ವಜನಿಕರಿಗೂ ಅದ್ರ ಬಗ್ಗೆ ಅರಿವು ಮೂಡಿಸಿ ಆ ಥರ ಎಲ್ಲ ಪ್ರಿವೆನ್ಷನ್ ಮೆಷರ್ಸ್ನ ತಗೊಳ್ತಾ ಇದ್ದಾರೆ.
ಓಕೆ ಓಕೆ ಹಾಗೆ ಡಾಕ್ಟರ್ ಗೀತಾ ಅವರಿಗೆ ಕೇಳೋದೇನೆಂದ್ರೆ, ಇಲ್ಲಿ ನಾವು ನೋಡ್ತಾ ಇದೀವಿ ಸಾಕಷ್ಟು ಇಲ್ಲಿ ಪೇಷಂಟ್ಸ್ಗಳು ಬಂದಿದ್ದಾರೆ ಚಿಕಿತ್ಸೆಯನ್ನು ಪಡ್ಕೋಬೇಕು ಅಂತೇಳಿ. ಅಂದ್ರೆ ಈಗ dengue ಸಂಖ್ಯೆಗಳು ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾ ಇದ್ವಿ, ಆದ್ರೆ ಈ ತಮ್ಮ ಭಾಗದಲ್ಲಿ ಸಂಖ್ಯೆಗಳು ಯಾವ ರೀತಿ ಪ್ರತಿದಿನ ಏರಿಕೆ ಆಗ್ತಾ ಇದೆ ಅಥವಾ ಹೇಗೆ?
ಆ, ಈ ಮಳೆಗಾಲ ಬಂದು ಸ್ವಲ್ಪ ನಿಂತ ಮೇಲೆ ನೀರು ಎಲ್ಲೆಲ್ಲಿ ಶೇಖರಣೆ ಆಗುತ್ತೋ ಅಲ್ಲೆಲ್ಲೆಲ್ಲ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಆ, ಜ್ವರದ ಕೇಸಸ್ ಎಲ್ಲ ಜಾಸ್ತಿ ಇದೆ. ಹಾಗೆ ಬಂದವ್ರಿಗೆ ನಾವು ಆ, ಎಲ್ಲರಿಗೂ ಒಂದು dengue ಅಥವಾ ಚಿಕನ್ ಗುನ್ಯಾ ಆದರೆ ನಾವು ಒಂದು ಪಿ ಎಚ್ ಐ ಅಂತ ಇದೆ, ಅಲ್ಲಿ ಕಳಿಸ್ತೀವಿ. ಒಂದು ಕಾರ್ಡ್ ಟೆಸ್ಟ್ ಮಾಡ್ತೀವಿ. ಅದು ಪಾಸಿಟಿವ್ ಅಂತ ಬಂದ ತಕ್ಷಣ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ನಮ್ಮದು ಎಷ್ಟು ಆ, ನಮ್ಮ ಪಿ ಎಚ್ ಐಲಿ ಎಷ್ಟೆಷ್ಟು ಇದೆಯೋ ಅದನ್ನು ಮಾಡ್ತೀವಿ. ಇನ್ನು ಉಳಿದಿದ್ದನ್ನು ಯಲಹಂಕ ಜನರಲ್ ಹಾಸ್ಪಿಟ್ಲಿಗೆ ಅಥವಾ ಕೆ ಆರ್ ಪುರಂ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತೀವಿ. ಹಾಗಾಗಿ ಯಾರು ಜ್ವರಗಳನ್ನ ಯಾರೂ ನಿರ್ಲಕ್ಷಿಸಬಾರ್ದು. ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಜ್ವರದ್ದು ಮಾತ್ರೆ ಅದೆಲ್ಲ ತಗೊಳ್ಬಾರ್ದು. ನಮ್ಮ ಆಸ್ಪತ್ರೆಗೆ ಬಂದರೆ ಒಂದು ಸಣ್ಣದು ಸ್ಮಿಯರ್ ಅಂತ ಒಂದು ಮಾಡ್ತೀವಿ. ಅದು ಮಾಡೋದ್ರಿಂದ ಮಲೇರಿಯಾ ಆಗಲಿ, ಬೇರೆ ಯಾವುದೇ ಥರದ ಕಾಯಿಲೆ ಆಗಲಿ ಗೊತ್ತಾಗುತ್ತೆ.
dengue ಮತ್ತು ಚಿಕನ್ ಗುನ್ಯಾ ಅನ್ನೋದು ಒಂದೇ ಥರ ಇರುವಂಥ ಒಂದಿಷ್ಟು ರೋಗ ಲಕ್ಷಣಗಳು ಅಂತ ಹೇಳ್ತಾರೆ. ಅಂದರೆ ಈ ಪ್ರಿಲಿಮಿನರಿ ಡಿಸೀಸ್ಗಳು, ಸಿಂಪ್ಟಮ್ಸ್ಗಳು ಬಂದಾಗ ಯಾವೆಲ್ಲ ರೀತಿಯ ಸಿಂಪ್ಟಮ್ಸ್ಗಳು ಜನಸಾಮಾನ್ಯರಿಗೆ ಕಾಡುತ್ತೆ, ಆಮೇಲೆ ಮಕ್ಕಳಿಗೆ ಹೆಚ್ಚಾಗಿ ಆ, ಇದರ ಎಫೆಕ್ಟ್ಗಳಾಗೋದಕ್ಕೆ ಕಾರಣ ಏನಂತ ತಾವು ಹೇಳ್ಬೋದು?
ಇದು dengue ಮತ್ತು ಚಿಕನ್ ಗುನ್ಯಾ ಸಿಮ್ಟಮ್ಸ್ ಬೇರೆ ಬೇರೆ ತರುತ್ತೆ. ಈಗ dengue ಮತ್ತು ಚಿಕನ್ ಗುನ್ಯಾ ಎರಡೂ ಒಂದೇ ಸೊಳ್ಳೆಯಿಂದ ಬರುತ್ತೆ. ಸೊ ಏಡೀಸ್ ಅಂತ ಒಂದು ಹೆಣ್ಣು ಮಾಸ್ಕಿಟೋ, ಅಂದ್ರೆ ಹೆಣ್ಣು ಒಂದು ಮಾಸ್ಕಿಟೋಯಿಂದ ಇದು ಬರುತ್ತೆ. ಸೊ ಅದು ಯಾವಾಗಲೂ ಡೇದಾಗ ಬೈಟ್ ಮಾಡುತ್ತೆ. ಬೇರೆ ವೈರಸ್ಸು ಈಗ ಮಲೇರಿಯಾ ಮಲೇರಿಯಾ ಇರ್ಬೋದು, ಬೇರೆ ಸೊಳ್ಳೆ ಬರುತ್ತೆ, ಅದು ಯಾವಾಗಲೂ ಎನಿ ಟೈಮ್ ಅದು ಬೈಟ್ ಮಾಡಿದರೂ ಬರುತ್ತೆ. ಬಟ್ ಇದು day time, so day biter ಅಂತೀವಿ ನಾವು. ಅದಕ್ಕೆ dengue ಬರೋದಕ್ಕೆ ಒಂದು ಟೈಗರ್ ಮಾಸ್ಕಿಟೋ ಅಂತೀವಿ ನಾವು. ಸೊ ಅದು ಟೈಗರ್ ಪಟ್ಟಿ ಪಟ್ಟಿ ಇರುತ್ತೆ, ಹುಲಿ ಥರ ಕಾಣಿಸ್ತದೆ ಒಂದು ಪಟ್ಟೆ. ಸೊ ಹಂಗಾಗಿ ಅದಕ್ಕೆ ಆ ಮಾ ಸೊಳ್ಳೆಗೆ ನಾವು ಟೈಗರ್ ಮಾಸ್ಕಿಟೋ ಅಂತೀವಿ. ಅದು ಡೇ ಬೈಟ್, ಡೇ ಟೈಮ್ ಕಡಿಯುತ್ತೆ. ಸೊ ಹಂಗಾಗಿ ಈ dengue symptoms ಕಂಪೇರ್ ಮಾಡಿದರೆ, ಈ ಚಿಕನ್ ಗುನ್ಯಾ ಕಂಪೇರ್ ಮಾಡಿದರೆ ಸ್ವಲ್ಪ ಡೆಂಗೂಲಿ ಜಾಸ್ತಿ ಇರುತ್ತೆ. ಇದು ಕಣ್ಣು ಸುತ್ತಮುತ್ತ ರೆಟ್ರೋಬಲ್ಬಾರ್ ಪೇನ್ ಅಂತೀವಿ ನಾವು, ಕಣ್ಣು ನೋವು ಭಾಳ ಬರುತ್ತೆ, ಫುಲ್ ಬಾಡಿ ಹಾಕಿರುತ್ತೆ. ಆಮೇಲೆ ಫೀವರ್ ಜಾಸ್ತಿ ಇರುತ್ತೆ, ಬಿಟ್ಟು ಬಿಟ್ಟು ಫೀವರ್ ಜಾಸ್ತಿ ಬರುತ್ತೆ, ಮೈಕೈ ನೋವು ತುಂಬ ಇರುತ್ತೆ. ಸೊ ಹಾಗಾಗಿ ಹೆಡ್ಡೇಕು ಇರುತ್ತೆ, ವಾಂತಿ ಬಂದಂಗೆ ಆಗುತ್ತೆ, ವಾಕರಿಕೆ ಜಾಸ್ತಿ ಇರುತ್ತೆ. ಆಮೇಲೆ ಹೊಟ್ಟೆ ನೋವು ಬರುತ್ತೆ, ರೈಟ್ ಸೈಡ್ ಜಾಸ್ತಿ ಹೊಟ್ಟೆ ನೋವು ಬರುತ್ತೆ ಸ್ವಲ್ಪ. ಸೊ ಚಿಕನ್ ಗುನ್ಯಾಗ ಬಂದುಬಿಟ್ರೆ ಜಾಯಿಂಟ್ ಪೇನ್ ಜಾಸ್ತಿ ಇರುತ್ತೆ. ಸೊ ಸ್ವಲ್ಪ ಫೀವರ್ ಇರುತ್ತೆ ಅಲ್ಲಿ. ಸೊ ಹಂಗಾಗಿ ಎರಡಕ್ಕೂ ಒಂದೇ ಥರ ಅನಿಸ್ತೈತೆ, ಬಟ್ ಡೆಂಗುಗೆ ಜಾಸ್ತಿ ಇರುತ್ತೆ. ಸೊ ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಅವರು ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಪರಿಣಿತ ನುರಿತ ವೈದ್ಯರ ಹತ್ರ ಕನ್ಸಲ್ಟ್ ಮಾಡ್ಕೊಂಡಾಗ ಅವರು ಪರೀಕ್ಷೆ ಮಾಡ್ತಾರೆ.
ಸರ್, ಹಾಗೆ ಇನ್ನು ಡಾಕ್ಟರ್ ಭುಜ್ಬಲಿ ಸರ್, ಅಂದರೆ ಇಂಥ ಒಂದು ಸಮಸ್ಯೆಗಳು ಕಂಡು ಬಂತಾರೆ, dengue ಅಥವಾ ಚಿಕನ್ ಗುನ್ಯಾ ಯಾವುದೇ ಸಮಸ್ಯೆಗಳು ಬಂದ್ರೆ ಸಹಿತ ಆರೈಕೆ ಹೇಗೆ ಮಾಡ್ಕೋಬೇಕಾಗತ್ತೆ? ಸ್ವಯಂ ಪ್ರೇರಿತರಾಗಿ ಆರೈಕೆಗಳನ್ನು ಮಾಡ್ಕೊಳ್ಳೋದಾಗ್ಲಿ ಅಥವಾ ವೈದ್ಯರ ಸಲಹೆಯನ್ನು ಯಾವ ರೀತಿ ಯಾವ ಸಮಯದಲ್ಲಿ ಪಡ್ಕೊಂಡ್ರೆ ಒಳ್ಳೆಯದು ಅಂತ?
ಈಗ ನಮ್ಮ ಭಾರತದಲ್ಲಿ ಬಹುಸಂಖ್ಯಾತ ಜನರು ಏನು ಮಾಡ್ತಾರಂದರೆ ಆಸ್ಪತ್ರೆಗೆ ಹೋಗಲ್ಲ. ಯಾವುದೇ ಜ್ವರ ಬಂದರೆ ಅಥವಾ ತಲೆನೋವು ಬಂದರೆ ಫಸ್ಟಿಗೆ ಹೋಗೋದು ಮೆಡಿಕಲ್ ಶಾಪ್ಗೆ ಹೋಗ್ತಾರೆ. ಅಲ್ಲಿ ಟ್ಯಾಬ್ಲೆಟ್ಸು ಪ್ಯಾರಾಸಿಟಮಾಲ್ ಆಗಲಿ ಅಥವಾ ಡೈಕ್ಲೋ ಆಗಲಿ ಬೇರೆ ಯಾವುದೋ ತೊಗೋತಾರೆ. ಬಟ್ ಈ ಟೈಮ್ದಲ್ಲಿ ಏನಿದೆ, ಈ ಸೀಸನ್ದಲ್ಲಿ ಯಾವುದೇ ಜ್ವರ ಏನೋ ಬಂದ್ರೂ ಆಸ್ಪತ್ರೆಗೆ ಬರಬೇಕು. ಆಸ್ಪತ್ರೆಗೆ ಬಂದ ತಕ್ಷಣ ವೈದ್ಯರು ಇರ್ತಾರೆ, ಇಲ್ಲಿ ತಪಾಸಣೆ ಮಾಡ್ತಾರೆ. ಫೀವರ್ ಏನಾದರೂ ಇದ್ದರೆ ಪ್ಯಾರಾಸ್ಟಮಾಲ್ ಮಾತ್ರೆ ಬಿಟ್ಟು ಬೇರೆ ಮಾತ್ರೆಗಳು ಯಾವುದು ತೊಗೊಳಕ್ಕೆ ಹೋಗ್ಬಾರ್ದು. ಬೇರೆ ಮೆಡಿಕಲ್ ಶಾಪ್ದಲ್ಲಿ ತೊಗೋದ್ರೆ ಡೈಕ್ಲೋ ಗಿಕ್ಲೋ ಏನಾದರೂ ಕೊಟ್ಟರೆ ಮತ್ತು ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹೀಗಾಗಿ ಫಸ್ಟಿಗೆ ಆಸ್ಪತ್ರೆಗೆ ಬಂದ ತಕ್ಷಣ ಅದ್ರ ಜ್ವರದ ಹಿಸ್ಟ್ರಿ ನಾವು ಕೇಳ್ತೀವಿ ವೈದ್ಯರು, ಯಾವಾಗಿಂದ ಇದೆ ನಿಮಗೆ ಜ್ವರ ಮತ್ತು ಅದ್ರ ಜೊತೆಗೆ ಏನು ಸಿಮ್ಟಮ್ಸ್ ಇದೆ. ಈಗ ಡಿ ಎಚ್ ಸರ್ ಹೇಳಿದಂಗೆ ರೆಟ್ರೋಬಲ್ಬರ್ ಪೇನು, ಸಿವಿಯರ್ ಹೆಡ್ಏಕು, ಇದು dengue ಏಡ್ಸ್ ಈಜಿಪ್ಟ್ ಏನಾದರೂ ಕಡಿದ್ರೆ within twenty four to forty eight hours fever ಜಾಸ್ತಿ ಇರುತ್ತೆ, around thirty nine to forty degree centigrade. ಅಂಥ dengue ಲಕ್ಷಣಗಳು ಏನಾದರೂ ಕಂಡು ಬಂದರೆ ನಾವೊಂದು ಐದು ಎಮ್ ಎಲ್ ಸ್ಮಿಯರ್ ತೊಗೊಂಡು National Institute of Virology NIMHANS ಅಥವಾ ಪಬ್ಲಿಕ್ ಹೆಲ್ತ್ ಇನ್ಸ್ಟಿಟ್ಯೂಟ್ಗೆ ಬೆಂಗಳೂರಿಗೆ ನಾವು ಅದನ್ನ ಕಳಿಸ್ತೀವಿ. ಆಮೇಲೆ dengue ದಲ್ಲಿ ಏನಾಗುತ್ತೆ ಅಂದರೆ dengue fever ಮೈಲ್ಡ್ ಆಗಿರುತ್ತೆ. ಯೂಶ್ವಲಿ ಎಲ್ಲರೂ ಒಂದು ಬೆಂಗಳೂರಲ್ಲಿದ್ದರೂ dengue fever ಆಗಿ ಹೋಗಿರ್ತಾರೆ. ಯೂಶ್ವಲಿ ಪ್ಯಾರಾಸ್ಟಮಾಲ್ದಿಂದ ಅಥವಾ ಸಿಮ್ಟಮೆಟಿಕ್ ಟ್ರೀಟ್ಮೆಂಟ್ದಿಂದ we can treat. ಆಮೇಲೆ ನೀರಡಿಕೆ ಜಾಸ್ತಿ ಆಗುತ್ತೆ. ಅದು ಒಂದು ಸೀರೋ ಟೈಪ್, ನಾಲ್ಕು ಪ್ರಭೇದಗಳಿವೆ. ಒಂದು ಸೀರೋ ಟೈಪ್ ಏನಾದರೆ ಕಡಿದ್ರೆ ಇದಾಗುತ್ತೆ, that is life long immunity. ಇನ್ನು dengue ಹೆಮರೇಜಿಕ್ ಫೀವರ್ ಅಥವಾ ಶಾಕ್ ಸಿಂಡ್ರೋಮ್ಗೆ ಏನಾದರೂ ಹೋಗ್ಬೇಕಾದ್ರೆ ಬೇರೆ ಸೀರೋ ಟೈಪ್ ಏನಾದರೂ ಕಡಿದ್ರೆ ಅದಕ್ಕೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹೆಮ್ರೇಜ್ ಆಗಲಿ ಇದಾಗಲಿ, ರ್ಯಾಶಸ್ಸು ಮೈ ತುಂಬೆಲ್ಲ ಅವೆಲ್ಲ ಅಡ್ಮಿಟ್ ಆಗೊಂಡು ಹಾಸ್ಪಿಟಲೈಸ್ ಮಾಡಿಕೊಂಡು ರೆಫರಲ್ ಸೆಂಟ್ರಿಗೆ ನಾವು ಯೂನಿಟ್ ಮಾಡ್ಬೇಕಾಗುತ್ತೆ. ಅಂದರೆ ಮೈಲ್ಡ್ ಏನಾದರೂ ಫಸ್ಟಿಗೆ dengue fever ಆದರೆ we can manage at P H C and home.
Madam, ಇನ್ನೊಂದೇನಂದ್ರೆ ಈಗ dengue ಬಂತಂದ್ರೆ ನಾವು ಸಾಕಷ್ಟು ಪ್ರಕರಣಗಳನ್ನ ನೋಡ್ತಾ ಇದ್ದೀವಿ. ವಿಶೇಷವಾಗಿ ಮಕ್ಕಳಿಗೆ ಇದು ತುಂಬಾ ಆತಂಕಕಾರಿ ಅನ್ನೋ ಥರ ಮಾತನಾಡ್ತಾ ಇದ್ದೀವಿ. ಅಂದ್ರೆ ಆತಂಕಕಾರಿ ವಿಷಯ ಬಂತು ಅಂತಂದ್ರೆ ತಂದೆ ತಾಯಿಗಳು ಮೊದಲು ಯಾವ ರೀತಿ ಧೈರ್ಯ ತೆಗೆದುಕೋಬೇಕು, ಜೊತೆ ಮಕ್ಕಳಿಗೆ ಯಾವ ರೀತಿ ಅವರು ಧೈರ್ಯದ ಮಾತುಗಳನ್ನ ಹೇಳಬೇಕು ಅಂತ ಹೇಳ್ತಾರೆ?
ಫಸ್ಟು ನಿರ್ಲಕ್ಷ್ಯ ಮಾಡಬಾರ್ದು ಸರ್.
ಓಕೆ.
ಜ್ವರ ಬಂದ ತಕ್ಷಣ ಒಂದೇ ದಿನ ಜ್ವರ ಆಗಲಿ, ಸೊ ಹತ್ರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗ್ಬೋದು ಅಥವಾ ಮಕ್ಕಳಾಗಿದ್ರೆ ಮಕ್ಳ ತಜ್ಞರು ಹತ್ರದಲ್ಲಿ ಎಲ್ಲಿ ಸಿಗ್ತಾರೆ, ಇಮಿಡಿಯೇಟ್ ಆಗಿ ಆದಷ್ಟು ಬೇಗ ಅದ್ರ ಬಗ್ಗೆ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಅವರ ಸಲಹೆಯನ್ನ ಪಾಲಿಸ್ಬೇಕು.
ಹ್ಮ್
ಈ ಮಕ್ಕಳಿಗೆ ಯಾಕೆ ಜಾಸ್ತಿ ಬರುತ್ತೆ ಅಂದರೆ ಮಕ್ಕಳು ಆಟ ಆಡ್ತಿರ್ತಾರೆ ಬೆಳಗ್ಗೆಯಿಂದ.
ಹ್ಮ್
ಈಗ ಗಂಡ ಹೆಂಡ್ತಿ ತಂದೆ ತಾಯಿ ಕೆಲ್ಸಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಹೋಗೋದ್ರಿಂದ ಅವರು ಡ್ಯೂಟಿ ಅವರು ಫುಲ್ ತೋಳು ಶರ್ಟ್ ಹಾಕಿರ್ತಾರೆ ಹೆಚ್ಚಾನೆಚ್ಚು. ಒಳಗೆ ಕೆಲಸ ಮಾಡೋಕೆ ಹೋಗ್ತಾ ಹೋಗೋದ್ರಿಂದ ಅವರಿಗೆ ಕಡಿ ಚಾನ್ಸ್ ಕಮ್ಮಿ ಇರ್ತೈತೆ.
ಹ್ಮ್
ಈ ಮಕ್ಳು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದು ತಿಂಡಿ ಗಿಂಡಿ ತಿನ್ಕೊಂಡು ಆಟ ಆಡೋಕೆ ಹೊರಗಡೆ ಬಂದ್ಬಿಡ್ತಾರೆ. ಎಷ್ಟೋ ಮಕ್ಕಳು ಸಾಯಂಕಾಲವರೆಗೆ ಹೊರಗಡೆ ಆಟ ಆಡ್ತಿರ್ತಾರೆ.
ಹ್ಮ್
ಸೊ ಅವರು ಈ ಮಸ್ಕಿಟೋ ಹಗಲು ಕಡಿಯೋದು ಕಡಿತಿರೋದ್ರಿಂದ ಹಗಲತ್ತು ಮಕ್ಕಳಿಗೆ ಬರೋ ಚಾನ್ಸ್ ಈ ಈ ಒಂದು ನಿಟ್ಟಿನಲ್ಲಿ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಹೊರಗಡೆ ಹೋಗ್ಬೇಕಾದ್ರೆ ಮಕ್ಕಳು ಫುಲ್ ತೋಳು ಹಾಕ್ಬೇಕು, ಸೊಳ್ಳೆ ಬಾರ್ದು ಇದು ಮಸ್ಕಿಟೋ ರೆಪಲೆಂಟ್ ಹಚ್ಚಿದ್ರೆ ಈ ಒಂದು ಮಕ್ಕಳಿಗೆ ಕಡಿಮೆ ಚಾನ್ಸ್ ಬ ಕಡಿ ಚಾನ್ಸ್ ಕಡಿಮೆ ಆಗುತ್ತೆ. ಅದೇ ಥರನಾಗಿ ನಿರ್ಲಕ್ಷ್ಯ ಮಾಡಬಾರ್ದು, ಇಮಿಡಿಯೇಟಾಗಿ ನಾವು ಅಟೆಂಡ್ ಮಾಡಬೇಕು. ಸ್ವಲ್ಪ ಜ್ವರ ಬಂದ್ರೂ ನೀ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲ ನಮ್ಮ ಆಶಾ ಕಾರ್ಯಕರ್ತರು, ಆರೋಗ್ಯಕ್ಕೆ ಮುಂದೆ ನಮ್ಮ ವರ್ಕರ್ಸ್ ಇರ್ತಾರೆ, ಹೆಲ್ತ್ ವರ್ಕರ್ಸು. ಸೊ ಈ ನಿಟ್ಟಿನಲ್ಲಿ ಅವರು ಇಮಿಡಿಯೇಟ್ ಅಟೆಂಡ್ ಮಾಡಿದರೆ ಸೊ ಮಕ್ಕಳಿಗೂ ಏನೂ ತೊಂದರೆ ಆಗಂಗಿಲ್ಲ. In time early prevention is better than cure.
Okay sir, ಹಾಗೆ ಇದು ಒಳ್ಳೆ ಮಾತು. ಇದ್ರ ಜೊತೆಗೆ ಇನ್ನೊಂದೇನಂದ್ರೆ ಮಕ್ಕಳು ಪ್ರತಿ ದಿವಸನೂ ಸಹಿತ ಪಾರ್ಕ್ಗಳಲ್ಲಿ ಓಡಾಡ್ತಾ ಇರ್ತಾರೆ, ಆಟಗಳನ್ನ ಆಡ್ತಾರೆ, ಸೊಳ್ಳೆಗಳು ಸಿಕ್ಕಾಪಟ್ಟೆ ಇರುತ್ತೆ. ಸ್ಕೂಲ್ ಜಾಗದಲ್ಲೂ ಸಹಿತ ನೀರು ಅಲ್ಲಲ್ಲಿ ಸಂಗ್ರಹಣೆ ಆಗಿರುತ್ತೆ, ವಿಶೇಷವಾಗಿ ಮಳೆಗಾಲದಲ್ಲಿ. ಅಂದ್ರೆ ಶಾಲಾ ಆಡಳಿತ ಮಂಡಳಿಗಾಗಿರ್ಬೋದು ಅಥವಾ ಶಾಲೆಯವರು ಯಾವ ರೀತಿ ಒಂದಿಷ್ಟು ಶಿಸ್ತಿನ ಕ್ರಮಗಳನ್ನ ಮಕ್ಕಳಿಗೆ ಯಾವ ರೀತಿ ಪ್ರೇರೇಪಿಸಬೇಕು ಅಂತ?
ಇವಾಗ ನಾವು ಜಿಲ್ಲಾ ಮಟ್ಟದಲ್ಲಿ ಈಗ ಇಂಟರ್ ಡಿಪಾರ್ಟ್ಮೆಂಟಲ್ ಕೋರ್ಡಿನೇಷನ್ ಮೀಟಿಂಗ್ ಮಾಡ್ತಾ ಇರ್ತೀವಿ.
ಹ್ಮ್
ಈ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ತಾರೆ, ಈ ಹಾಸ್ಟೆಲ್, ಈ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗದ ಇಲಾಖೆ, ಎಲ್ಲ ಹಾಸ್ಟೆಲ್ದು ನಾವು ಇಂಟರ್ ಡಿಪಾರ್ಟ್ಮೆಂಟಲ್ ಮೀಟಿಂಗ್ ಮಾಡ್ತಿರ್ತೀವಿ. ಜಿಲ್ಲಾ ಪಂಚಾಯತ್, ಪಂಚಾಯತ್, ಈಗ ಮುನ್ಸಿಪಾಲ್ಟಿ, ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಇಡೀ ಡಿಪಾರ್ಟ್ಮೆಂಟಲ್ಲಿ ನಾವು ಈ ಸೊಳ್ಳೆಗಳನ್ನು ನಾಶ ಮಾಡೋದು ಯಾವ ಥರ, ನಾವು ಈ ಕಾಲೆ ಸೊಟ್ಟೆ ತೊಟ್ಟಿಗಳು, ಟಯರ್ಗಳು, ಪಾತ್ರೆಗಳು, you unused ಅಂತಲ್ಲೆಲ್ಲ ಸೊಳ್ಳೆ ಗ್ರೋ ಆಗೋದ್ರಿಂದ ಅವ್ರಿಗೆಲ್ಲ ಎಜುಕೇಷನ್ ಕೊಡೋದ್ರಿಂದ ಹೈಸ್ಕೂಲ್ ಟೀಚರ್ಸು, ಹೈಸ್ಕೂಲ್ ಅಥವಾ ಕ ಪ್ರೈಮರಿ ಸ್ಕೂಲ್ ಟೀಚರ್ಸು ಟೀಚರ್ಸ್ ಎಲ್ಲರೂ ಎಜುಕೇಷನ್ ಕೊಡೋದ್ರಿಂದ ಅವರು ತಮ್ಮ ಒಂದು ಶಾಲಾ ಆವರಣದಲ್ಲಿರ್ಬೋದು, ಈ ಬಿ ಬಿ ಎಂ ಪಿ ವರ್ಕರ್ಸ್ಗೆ, ಪಂಚಾಯತ್ ವರ್ಕರ್ಸ್ಗೆ ಹೇಳೋದ್ರಿಂದ ಅವರು ಈ ಪಾರ್ಕಲ್ಲಿ ಅಥವಾ ಪಂಚಾಯತ್ ಆವರಣ ಇನ್ನೊಂದು ಕಡೆ ಈ ಸೊಳ್ಳೆಗಳ ಏನು ಉತ್ಪತ್ತಿ ಆಗೋ ತಾಣಗಳನ್ನು ಅವ್ರು ನಾಶ ಮಾಡ್ಲಿಕ್ಕೆ ನಮ್ಗೆ ಸಹಕಾರ ಮಾಡ್ತಾರೆ ಡಿಪಾರ್ಟ್ಮೆಂಟಿಗೆ.
ಹ್ಮ್
ಸೊ ಹಂಗಾಗಿ ಅವ್ರಿಗೆ ನಾವು ಎಜುಕೇಷನ್ ಇಂಟರ್ ಡಿಪಾರ್ಟ್ಮೆಂಟಲ್ಲಿ ಕೊಡೋದ್ರಿಂದ ನಮ್ಗೆ ಹೆಲ್ಪ್ ಆಗುತ್ತೆ.
ಓಕೆ ಓಕೆ ಅಂದರೆ ಇದರಲ್ಲಿ ನೆಕ್ಸ್ಟ್ ಭುಜಬಲಿ ಸರ್ ಕೇಳ್ತೇನೆ. ಈಗ ಚಿಕನ್ ಗುನಿಯಾ ಮತ್ತೆ dengue ಎರಡನ್ನೂ ಕೂಡ ನಿರಂತರವಾಗಿ ನಡೀತಾ ಇರುತ್ತೆ. ಈಗ ಮಳೆ ಬರ್ತಾ ಇರುತ್ತೆ, ಜೊತೆಗೆ ಕಾಲ್ರಾ ಅಂತ ಸಮಸ್ಯೆಗಳಾಗ್ತಾ ಇರುತ್ತೆ. ಇಂಥ ಸಮಸ್ಯೆಗಳು ಬಂತು ಅಂತಂದ್ರೆ ಎಲ್ಲರೂ ಏನು ಅನ್ಕೊಂಡ್ಬಿಡ್ತಾರೆ, ಇದು ಪ್ರಾಣಕ್ಕೆ ತುತ್ತಾಗ್ಬಿಡುತ್ತೆ, ಇದನ್ನು ಪ್ರಾಣನೇ ಹೋಗ್ಬಿಡುತ್ತೆ ಅನ್ನೋ ಒಂದು ಕಲ್ಪನೆನೂ ಇದೆ. ಜೊತೆಗೆ ಒಂದಿಷ್ಟು ಕೇಸಸ್ಗಳು ಕಂಡು ಬಂದಿದೆ. ಅಂದ್ರೆ ಯಾವ ರೀತಿ ಫಸ್ಟ್ ಟ್ರೀಟ್ಮೆಂಟ್ಸ್ಗಳನ್ನ ನಾವು ಪ್ರಿಫರ್ ಮಾಡ್ಬೇಕು? ಯಾಕಂದ್ರೆ ಒಂದ್ ಕಡೆ ಜ್ವರ ಬಂತು ಅಂದ್ರೆ ನಾವು ಏನು ಮಾಡ್ಬಿಡ್ತೀವಿ, ಹೋಗಿ ಒಂದು ಮೆಡಿಕಲ್ ಶಾಪಲ್ಲಿ ಒಂದು ಡೋಲೋನೋ ಅಥವಾ ಬೇರೆ ಟ್ಯಾಬ್ಲೆಟ್ಸ್ಗಳನ್ನು ತಗೋತೀವಿ. ಕನಿಷ್ಠ ಅಬ್ಸರ್ವ್ ಮಾಡ್ಬೇಕಾದ್ರೆ ಎಷ್ಟು ದಿನ ಬೇಕಾಗುತ್ತೆ ಇಂಥ ಒಂದು ಕೇಸಸ್ಸಲ್ಲಿ?
ಓಕೆ, ಈ ಪ್ರಶ್ನೆ ಉತ್ತರ ಕೊಡೋಕ್ಕಿಂತ ಮುಂಚೆ ಈಗ ಡಿ ಎಚ್ ಸಾಹೇಬ್ರು ಹೇಳಿದಂಗೆ ಇಂಟರ್ ಡಿಪಾರ್ಟ್ಮೆಂಟ್ ಮೀಟಿಂಗ್ ಅಂದರೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಡಿಪಾರ್ಟ್ಮೆಂಟ್ ಬರುತ್ತೆ. ಯಾಕಂದರೆ ಇದು ಒಬ್ಬರೇ ವೈದ್ಯಕೀಯ ಇದರಲ್ಲಿ ಒಬ್ಬರಿಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಫಾರ್ ಎಕ್ಸಾಂಪಲ್, ಇವ್ರದ್ದು ಕಂಟಿನ್ಯೂಯೇಷನ್ ಪ್ರಕಾರ ಈಗ ಈಗಾಗಲೇ ನಾವು ಎಲ್ಲ ತಾಲೂಕದಲ್ಲಿ ವಿಜ್ಞಾನ ಶಿಕ್ಷಕರಿಗೆ ತರಬೇತಿಗಳನ್ನು ಹಾಫ್ ಡೇ ಅಡ್ವೊಕೇಸಿ ಪ್ರೋಗ್ರಾಮ್ ಅಂತೇಳಿ ನಾವೇ ಹೋಗಿ ತರಬೇತಿ ಕೊಟ್ಟು ಮಕ್ಕಳಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸ್ಬೇಕು, ಯಾಕಂದರೆ ಮಕ್ಕಳಿಗೆ ಹೇಳಿದ ಮೇಲೆ ಪುನಃ ಅವ್ರ ಪಾಲಕರಿಗೆ ಯಾವ ರೀತಿ ಅದನ್ನ ಪ್ರಿವೆನ್ಷನ್ ಪ್ರಿವೆಂಟಿವ್ ಮೆಜರ್ಸ್ ಮಾಡ್ತಾರಂತ ಇದೊಂದು. ಆಮೇಲೆ ಪ್ರತಿ ಗ್ರಾಮ ಪಂಚಾಯತಿಲಿ ಹೋಗಿ ನಮ್ಮ ಎಚ್ ಐಗಳು ಪ್ಲಸ್ ಪಿ ಎಚ್ ಯುಗಳು ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ ಪ್ರತಿ ಹಳ್ಳಿಗಳಲ್ಲಿ ಹೋಗಿ. ಆಮೇಲೆ ನೆಕ್ಸ್ಟು ಈಗ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಇರ್ತಾರಲ್ಲ, ಅವ್ರಿಗೂ ಕೂಡ ನಾವು ಎಲ್ಲ ತಾಲೂಕುಗಳಲ್ಲಿ ಟ್ರೈನಿಂಗ್ಗಳನ್ನು ಮುಗಿಸಿದ್ದೀವಿ. ಈ ಟ್ರೈನಿಂಗ್ಗಳು ಈಗಾಗಲೇ ಮುಗಿದು ಹೋಗಿದ್ದಾವೆ. ಇದು ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಪ್ರಿವೆಂಟಿವ್ ಮೆಜರ್ಸ್ ಏನು ತೊಗೋಬೇಕಂತೇಳಿ. ಈಗ ಯಾವುದೇ ಜ್ವರ ಏನೋ ಬಂದ್ರೂ Paracetamol is the drug of choice. ನೀವು ಹತ್ತಿರದ ನಮ್ಮ ಪ್ರಾ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಏನಾದರೂ ಬಂದರೆ ಈಗ ಒಂದು ಸ್ವಲ್ಪ ಸ್ಲೈಟ್ ಡಿಫ್ರೆನ್ಸ್ ಇರುತ್ತೆ dengue ಮತ್ತು ಚಿಕನ್ ಗುನ್ಯಲ್ಲಿ. ಚಿಕನ್ ಗುನ್ಯಲ್ಲಿ ಜಾಯಿಂಟ್ ಪೇನ್ಸ್ ಜಾಸ್ತಿ ಇರುತ್ತೆ, ಡೆಂಗ್ಯೂಲಿ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ. That is the only difference. ಆದರೆ ಚಿಕನ್ ಗುನ್ಯ ಏನಾಗುತ್ತೆ, ಮಾರ್ಬಿಡಿಟಿ ಕೇಸಸ್ಸು, ಡೆತ್ ಆಗೋ ಕೇಸ್ ಯಾವುದೂ ಇನ್ನೂ ಚಿಕನ್ ಗುನ್ಯಲ್ಲಿ ನಮಗೆ ವರದಿಯಾಗಿಲ್ಲ. ಆದರೆ ಡೆಂಗ್ಯೂದಲ್ಲಿ ಡೆತ್ ಆಗೋ ಕೇಸಸ್ಸು ಜಾಸ್ತಿ ಇರುತ್ತೆ.
ನಿಮಗೆ ಫಸ್ಟಿಗೆ ಹೇಳಿದಂಗೆ dengue fever ಮನೆಯಲ್ಲಿನೂ ಕೂಡ ಆರೈಕೆ ಮಾಡ್ಬೋದು. ಹೆಮರೇಜಿಕ್ ರ್ಯಾಸಿಸು ಅಥವಾ ವಾಕರಿಕೆ, ವಾಂತಿ ಏನಾದರೂ ಬಂದರೆ, ಏನೋ ತಿನ್ಲಿಕ್ಕೆ ಬರ್ದಿದ್ರೆ we have to get hospitalised. ಆಮೇಲೆ ಪ್ಲೇಟ್ಲೆಟ್ ಕೌಂಟು ಪ್ಲಸ್ ಹೆಮಟೋಕ್ರೈಟ್ ನಮ್ಮದೇನಿದೆ ಬ್ಲಡ್ಡು, ಅದು ಮಾನಿಟರ್ ಮಾಡಬೇಕಾಗುತ್ತೆ. ಪ್ಲೇಟ್ಲೆಟ್ ಕೌಂಟು ಏನಾದರೂ ಒಂದು ಲಕ್ಷ ಕೆಳಗಡೆ ಬಂದರೆ ಅಲ್ಲಿ ಟ್ರೀಟಿಂಗ್ ಕ್ಲಿನಿಷಿಯನ್ಸ್ ಅಥವಾ physicians they'll take the decision. ಆಮೇಲೆ ಹತ್ತು ಸಾವಿರ ಕೆಳಗಡೆ ಏನಾದರೂ ಪ್ಲೇಟ್ಲೆಟ್ ಕೌಂಟ್ ಬಂದರೆ there will be indication for platelet transfusion. ಅಥವಾ ಅಥವಾ ಮುಂಚೆ ಏನಿತ್ತು, ಜನರಲಿ ಪ್ಲೇಟ್ಲೆಟ್ ಹಾಕಲೇಬೇಕು, ಪ್ಲೇಟ್ಲೆಟ್ ಹಾಕದಿದ್ರೆ ಇದು, ಈ ಎಲ್ಲ ಕಾನ್ಸೆಪ್ಟು ಚೇಂಜ್ ಆಗಿದೆ. We have to observe the patient. Patient hydration ಇರಬೇಕು, ಡಿಹೈಡ್ರೇಟ್ ಆಗಬಾರ್ದು, ನೀರು ಜ್ಯೂಸಸ್ಸು ಸಾಕಷ್ಟು ಕುಡ್ಕೊತಾ ಇರಬೇಕು.
ಸರ್, ಒಂದ್ ಕಡೆ ಏನಂದ್ರೆ ಈ ನಾಲ್ಕು ವರ್ಷಗಳ ಹಿಂದೆ ಕೊರೋನಾ ಬಂದಿರೋ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಇಮ್ಯುನಿಟಿ ಸಮಸ್ಯೆ ಅಂತ ಹೇಳ್ತಾ ಇದ್ರು. ಈಗ dengue ಅಂತ ಬಂದ ತಕ್ಷಣ ಪ್ಲೇಟ್ಲೆಟ್ಸ್ ಕೊರತೆ ಕಂಡು ಬಂತು ಅಂದ್ರೆ ಇದಕ್ಕೆ ತುಂಬಾ ಡೇಂಜರಸ್ ಅಂತ ಹೇಳ್ತಾರೆ. ಪ್ಲೇಟ್ಲೆಟ್ಸ್ ಆಕ್ಚುಲಿ ಅವಶ್ಯಕತೆ ಯಾವ ಸಂದರ್ಭದಲ್ಲಿ ಯಾರಿಗೆ ಬೇಕಾಗತ್ತೆ ಅಂತ?
ಈಗ dengue ದಲ್ಲಿ ಒಂದು ನಾಲ್ಕು ನಮೂನೆ ಇದೆ. Dengue type one, sero type one, two, three, four ಅಂತ. ಈ ಒನ್ ಬಂದು ಒಂದು ಸತಿ ಬಂದು ಹೋದ್ರೆ ಇನ್ನೊಂದು ಸತಿ ಬರಲ್ಲ. ಸೊ ಅದಕ್ಕೆ ಇಮ್ಯುನಿ ಆಟೋ ಇಮ್ ಇಮ್ಯುನಿಟಿ ಬರುತ್ತೆ ಅದಕ್ಕೆ. ಅಷ್ಟು ಸೀರಿಯಸ್ ಆಗಿರಲ್ಲ ಅದು. ಬಾಡಿ ಏಕು, ವೈರಲ್ ಫೀವರ್ ತನಕ ಬಂದು ಸೆಲ್ಫ್ ಲಿಮಿಟಿಂಗ್ ಆಗಿ ಹೋಗ್ಬಿಡುತ್ತೆ. ಡೆಂಗ್ ಸೀರೋ ಟೈಪ್ ಟೂ ಬಂದಾಗ ಸ್ವಲ್ಪ ಸೀರಿಯಸ್ ಆಗೋ ಲಕ್ಷಣಗಳಿರ್ತಾವೆ. ಫಸ್ಟು ಸ್ವಲ್ಪ ಫೆಬ್ರೈಲ್ ಇಲ್ನೆಸ್ ಇರುತ್ತೆ, ಆಮೇಲೆ ಕ್ರಿಟಿಕಲ್ ಸ್ಟೇಜಿಗೆ ಹೋಗುತ್ತೆ. ಆ ಕ್ರಿಟಿಕಲ್ ಸ್ಟೇಜಿಗೆ ಹೋದಾಗ ಶಾಕ್ ಥರ ಆಗಿ dengue ಶಾಕ್ ಸಿಂಡ್ರೋಮ್ ಅಂತ ಆಗುತ್ತೆ. ಸಿಂಡ್ರೋ ಆವಾಗ dengue ಶಾಕ್ ಸಿಂಡ್ರೋಮ್ ಆದಾಗ ಅದು ನೀವು ನಾವು ಹೈಡ್ರೇಷನ್ ಕೊಡಬೇಕು, ಅಂದರೆ ನೀರು ಜಾಸ್ತಿ ಕುಡಿಬೇಕು. ಅದು ಎಷ್ಟೋ ಸತಿ dengue ಶಾಕ್ ಸಿಂಡ್ರೋಮ್ ಗೊತ್ತಾಗಲಾರ್ದೇ ಆರಾಮಾಗಿರುತ್ತೆ. ಮನೆಯಲ್ಲಿ ನೀರು ಜಾಸ್ತಿ ಕುಡಿದು ರೆಸ್ಟ್ ಮಾಡಿದರೆ ಹೋಗ್ಬಿಡುತ್ತೆ. ಒಬ್ಬೊಬ್ಬರಿಗೆ ಹೋಗಲ್ಲ. ಏನಂದರೆ ಈ ಡಯಾಬಿಟಿಸು, ಹೈಪರ್ ಟೆನ್ಷನ್ನು, ಬೇರೆ ಎಲ್ಲ ರೋಗಗಳಿದ್ದರೆ ಅವರಿಗೆ ಸರಿ ಹೋಗಲ್ಲ. ಅವಾಗ ಏನಾಗುತ್ತೆ, ಅವ್ರಿಗೆ ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಹೋಗಲೇಬೇಕಂತವ್ರು. ಸೊ ಈ ಶಾಕ್ ಸಿಂಡ್ರೋಮ್ ಬಂದಾಗ ಪ್ಲೇಟ್ಲೆಟ್ಸು ಕಡಿಮೆ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಿಮಟಕ್ರಿಟ್ ವ್ಯಾಲ್ಯೂ ಅಂತೀವಿ ನಾವು. ಸೊ ಅದು ಕಡಿಮೆ ಆಗುತ್ತೆ. ಹೆಮಟಕ್ ಇದಕ್ಕೆ ನೀವು ಪ್ಲೇಟ್ಲೆಟ್ ಕಮ್ಮಿ ಆದಾಗೂ ಹಾಸ್ಪಿಟ್ಲಲ್ಲಿ ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿದರೆ, ಒಳ್ಳೆ ನುರಿತ ತಜ್ಞರ ಹತ್ರ ಮೇಂಟೈನ್ ಮಾಡಿದರೆ ಅದು ಅವಶ್ಯಕತೆ. ಎಷ್ಟೋ ಸರ್ತಿ ಪೇಷಂಟ್ಗೆ ಪ್ಲೇಟ್ಲೆಟ್ ಹಾಕ್ದೇ ಆರಾಮಾಗಿದ್ದಾರೆ. ಸೊ ಎಲ್ರಿಗೂ ಪ್ಲೇಟ್ಲೆಟ್ ಬೇಕಾಗಲ್ಲ. ಏನಾದರೂ ಅಂಥ ಒಂದು ಕೋಮರ್ಬಿಡ್ ಕಂಡೀಷನ್ಸ್ ಇರಿದ್ರೆ ಅಥವಾ ಅಂಡ್ರ ಬಿ ಏನೋ ಬೇರೆ ತೊಂದರೆಗಳಿದ್ದರೆ ಅಥವಾ ಶಾಕ್ ಜಾಸ್ತಿಗೆ ಹೋದರೆ ಆ ಟೈಮಲ್ಲಿ ಪ್ಲೇಟ್ಲೆಟ್ ಬೇಕಾಗ್ಬೋದು. ಅದನ್ನು ಸಂಬಂಧಪಟ್ಟಾಗ ಆ ವೈದ್ಯರು ನೋಡಿಬಿಟ್ಟು ದ ಅದನ್ನು ಡಿಸಿ ಅಂತ ಅಂತಾರೆ. ಸೊ ಇನ್ ಇನ್ ಟೈಮ್ ಈಗ ರೆಸ್ಟು, ಹೈಡ್ರೇಷನ್ನು, ಪ್ಯಾರಾಸಿಟಮಲ್ ಟ್ಯಾಬ್ಲೆಟು ಮತ್ತು ಓ ಆರ್ ಎಸ್ಸು, ವಾಂತಿ ಏನಾದರೆ ಆ ಥರ ಇನ್ ಟೈಮ್ ಮೇಂಟೈನ್ ಮಾಡಿದ್ರೆ ಎಷ್ಟೋ ಸತಿ ಇದು dengue fever ಸೆಲ್ಫ್ ಲಿಮಿಟಿಂಗ್ ಆಗ್ಬೋದು, ತಂತಾನೇ ಬಂದು ಹೋಗ್ಬಿಡ್ತೈತಿ.
ಓಕೆ ಓಕೆ ಹಾಗೆ ಇನ್ನು ವಿಶೇಷವಾಗಿ ಏನಂತಂದ್ರೆ ಈಗ ಸೊಳ್ಳೆಗಳ ಉತ್ಪತ್ತಿ ಜೊತೆಗೆ ಅದನ್ನು ಲಾರ್ವಾ ಅಂತ ಸೊಳ್ಳೆಗಳ ಉತ್ಪತ್ತಿ ಆಗಿರ್ಬೋದು, ಅದನ್ನ ನಿಯಂತ್ರಣದ ಆ, ಹಾದಿಯಲ್ಲಿ ಸಾಕಷ್ಟು ಸರ್ವೆಗಳನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಬೆಂಗಳೂರಲ್ಲೂ ಸಹಿತ ಮುಖ್ಯಮಂತ್ರಿಗಳು ಸಹಿತ ಪ್ರತಿ ಶುಕ್ರವಾರ ಸಹಿತ ಸ್ವಯಂ ಪ್ರೇರಿತರಾಗಿ ನಾವು ಅದೆಲ್ಲ ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಏನಿದು ಈ ಯೋಜನೆ?
ಈಗ ನಿಮಗೆ ಮುಂಚೆ ಹೇಳಿದಂಗೆ ಈ ಸರ್ವೆ ಏನಿದೆ ದಿನಾಲೂ ನಡೀತಾ ಇದೆ. ನಾವೊಂದು ಆಶಾ ಕಾರ್ಯಕರ್ತರಿಗೆ ಏನು ಮಾಡಿದ್ದೀವಿ, ಒಂದು ಇನ್ನೂರು ಪೇಜಸ್ ಬುಕ್ಲೆಟ್ ಕೊಟ್ಟಿದ್ದೀವಿ. ಅದರಲ್ಲಿ ಒಂದು ಫಾರ್ಮೆಟ್ ಇದೆ ನಮ್ಮದು. ಲಾರ್ವಾ ಎಲ್ಲಿ ಕಂಡು ಬಂದ ತಾಣಗಳು, ಫೌಂಡು, ಸರ್ಚ್ ಡೆಸ್ಟು, ಪ್ರತಿ ಸಲ ಅದು ಮೂವತ್ತು ಮನೆಗಳು ಅದನ್ನು ನಮ್ಮ ಸೀನಿಯರು ಎಚ್ ಐಗಳು ಅದನ್ನು ಸೂಪರ್ವೈಸ್ ಮಾಡ್ತಾರೆ. This is at the source reduction level. ಆಮೇಲೆ ಸೋರ್ಸ್ ರಿಡಕ್ಷನ್ ಲೆವೆಲ್ದಲ್ಲಿ ಒಂದು ಟೆಮಿಫಾಸ್ ಅಂತೇಳಿ ಇದು ಬರುತ್ತೆ ನಮಗೆ. ಅದು ನೀರೇನಾದರೂ ಶಾರ್ಟೇಜ್ ಆದಮೇಲೆ ಸ್ಟೋರೇಜ್ ಮಾಡ್ತಾರಲ್ಲ, ಮುಚ್ಚಳ ಗಿಚ್ಚಳ ಏನು ಮುಚ್ಚಲ್ಲ, ಆ ಟೈಮ್ದಲ್ಲಿ ಲಾರ್ವಾ ಒಳಗಡೆ ಇರುತ್ತೆ. ಆದರೆ ನೀರು ಅವರಿಗೆ ಅವಶ್ಯಕತೆ ಇರುತ್ತೆ. ನೀರು ಚೆಲ್ಲಿದರೆ ಮತ್ತೆ ನಾಲ್ಕು ದಿನ ನೀರು ಬರಲ್ಲ. ಅದಕ್ಕೆ ನಾವು ಟೆಮಿಫಾಸ್ ಅನ್ನೋದು ಇನ್ನು ಕರೆಕ್ಟ್ ಡೈಲ್ಯೂಷನ್ ಒಳಗೆ ಹಾಕಿ ಒಂದು ಗಂಟೆ ನಂತರ ಅದನ್ನು ನೀರು ಎಕ್ಸ್ಟರ್ನಲ್ ಆಗಿ ನಾವು ಯೂಸ್ ಮಾಡ್ಬೋದು. This is one of the method of source reduction. Source reduction ನಾವು ಅಲ್ಲೇನಾದರೂ ಇದು ಮಾಡಿದರೆ ಅಲ್ಲಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ನಮ್ದು ಇದಾಗುತ್ತೆ. ಆಮೇಲೆ ವಾರಕ್ಕೊಂದಿನ ಏನಂತೆ ಡ್ರೈ ಡೇ ಅಂತೇಳಿ ಅವ್ರಿಗೆ ನಾವು ಎಜುಕೇಟ್ ಮಾಡ್ತೀವಿ. ಎಲ್ಲ ಬ್ಯಾರಲ್ಲು, ಟ್ಯಾಂಕ್ಗಳು, ನೀರು ಸ್ಟೋರೇಜ್ ಏನೋ ಚೆನ್ನಾಗಿ ಉಜ್ಜಿ ಅದನ್ನ ಆಮೇಲೆ ಡ್ರೈ ಇಟ್ಕೊಂಡು ಆಮೇಲೆ ನೆಕ್ಸ್ಟ್ ಯೂಸ್ ಮಾಡುವಂಥದ್ದು. This is the second. ಆಮೇಲೆ ಇನ್ನೇನಿದೆ, ಲಾರ್ವಾ ತಿನ್ನೋಕ್ಕೆ ಮಾಡೋಕ್ಕೆ ಕೆರೆ ಕುಂಟೆಗಳು ಬೆಂಗಳೂರಲ್ಲಿ ಸಾಕಷ್ಟಿದೆ. ಆಮೇಲೆ ಕಲ್ಯಾಣಿಗಳಿಗೆ ಗಪ್ಪಿ ಗಾಂಬೂಜಿ ಅಂತ ನಾವು ಫಿ ನಾವು ಫಿಶ್ಗಳು ಬಿಡ್ತೀವಿ, ಮೀನುಗಳನ್ನ ಬಿಡ್ತೀವಿ. ಆ ಮೀನುಗಳು ಏನು ಮಾಡ್ತಾವಂದರೆ, ನೀವು ಎಂಥ ಕೆರೆ ಕುಂಟೆ ಇದ್ರೂ they stay at the periphery, ದಂಡಿಗೆ ಇರುತ್ತೆ, ಒಳಗಡೆ ಹೋಗಲ್ಲ. ಅಲ್ಲಿ ಲಾರ್ವಾಗಳು ಏನು ಉತ್ಪತ್ತಿ ಆಗುತ್ತಲ್ಲ, ಈ ಸೊಳ್ಳೆಗಳು ಮೊಟ್ಟೆ ಇಟ್ಟಿದ್ದು, they eat only the larva. ಅದೊಂದು that is a biological control method ಅಂತೇಳಿ ನಾವು ಗಪ್ಪಿ ಗಂಬೇಸಿಂದ ಮಾಡ್ತೀವಿ. ಕೆ ಬಯಾಲಜಿಕಲ್ ಕಂಟ್ರೋಲು, ಈ ಟೈಮ್ ಫಾಸ್ ಕೆಮಿಕಲ್ ಕಂಟ್ರೋಲು, ಆಮೇಲೆ ಇದು ಸೋರ್ಸ್ ರಿಡಕ್ಷನ್ ಮೆಥಡ್ ಏನಿದೆಯಲ್ಲ ಮ್ಯಾನ್ಯುವಲ್ ಆಗಿ ನಾವು ಇದು ಮಾಡ್ತಾ ಇದ್ವಿ ನಿಯಂತ್ರಣಕ್ಕೆ ಬರೋಕ್ಕೆ.